ಸುಪ್ತಾಯಾಸ್ತೆ ಗಮಿಷ್ಯಂತಿ ನವವರ್ಷಾಣಿ ಪಂಚಚ. ರಾಮಚಂದ್ರನು ಕೂಡ ತಾಯಿಗೆ ಹೇಳ್ತಾನಮ್ಮ, ಏನು ಯೋಚನೆ ಮಾಡಬೇಡ, 14 ವರ್ಷ ಅನ್ನೋದು ಕಣ್ಮುಚ್ಚಿ ಬಿಡಬೇಕಾದ್ರೆ ಹೋಗ್ಬಿಡ್ತದೆ, ಹೀಗೆ ಹೀಗೆ ನಡೆದು ಹೋಗ್ಬಿಡ್ತದೆ, ಅದಕ್ಕೆ ನೀನೇನು ಯೋಚನೆ ಮಾಡಬೇಡ ಅಂತ. ಲಕ್ಷ್ಮಣ ತಾನು ನಮಸ್ಕಾರ ಮಾಡಿದ ಕೌಸಲ್ಯಗೆ. ಮುಂದೆ ತನ್ನ ತಾಯಿ ಸುಮಿತ್ರೆ, ಸುಮಿತ್ರೆಗೆ ತಾನು ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದಾಗ ಸುಮಿತ್ರೆ ಹೇಳಿದ ಮಾತೇನು ಅಂದರೆ ನೋಡಿ, ಎಂಥ ತಾಯಂದಿರಿವರೆಲ್ಲ ಅಂತ. ಸೃಷ್ಟಸ್ತ್ವಂ ವನವಾಸಾಯ ಸ್ವನುರಕ್ತ ಸುಹೃಜ್ಜನೆ ರಾಮೋ ಪ್ರಮಾದಂ ಆಕಾರ್ಷೀಹಿ ಪುತ್ರ ಭ್ರಾತರಿ ಗಚ್ಚತಿ. ಎಂಥ ಮಾತಾಡ್ತಾಳೆ ಅಂದ್ರೆ, ಮಗು ನಿನ್ನ ನಾನು ಹುಟ್ಟಿಸಿದ್ದೇ ಇದಕ್ಕೋಸ್ಕರ ಅಂತ ಹೇಳ್ತಾರೆ. ಎಂಥ ಮಾತು ನೋಡಿ, ನಾನು ನಿನ್ನನ್ನು ಯಾಕೆ ಹುಟ್ಟಿಸಿದ್ದು ಅಂದ್ರೆ ವನವಾಸಕ್ಕೋಸ್ಕರ. ಹೋಗು ವನವಾಸಕ್ಕೆ, ಯಾವುದೇ ಕಾರಣಕ್ಕೂ ರಾಮನಿಗೆ ಕಷ್ಟ ಕೊಡಬೇಡ ಅಂತ ಹೇಳಿ, ರಾಮಚಂದ್ರನಿಗೆ ಕಷ್ಟ ಕೊಡಬೇಡ, ರಾಮನ ಸೇವೆ ಮಾಡ್ಕೊಂಡಿರು, ನಾನು ಅದಕ್ಕಾಗಿ ನಿನ್ನನ್ನು ಹಡೆದದ್ದು, ಇನ್ಯಾವ ಕಾರಣದಿಂದಲೂ ಅಲ್ಲ ಅಂತ ಹೇಳ್ತಾ ಹೆಚ್ಚು ತಡ ಮಾಡಬೇಡ. ಸುಮಿತ್ರಾ ಗಚ್ಚ ಗಚ್ಚೇತಿ ಪುನಃ ಪುನಃ ರುವಾಚತಂ. ಯಾವುದೇ ತಾಯಿ ಆಗಿದ್ರು ಕೂಡ ತನ್ನ ಮಗ ಹೊರಡ್ತಾನೆ ಅಂತ ಹೇಳಿದ್ರೆ, ಮಗು ಹೋಗ್ಬೇಡ, ಹೋಗ್ಲಿದ್ರೆ ಆಗೋಲ್ವಾ, ನಾಳೆ ಹೋದ್ರೆ ಆಗೋಲ್ವಾ, ನಾಡಿದ್ದು ಹೋದ್ರೆ ಆಗೋಲ್ವಾ. ನೋಡಿ, ಇದು ಸಹಜ. ತಾಯಂದಿರಿಗೆ ಮಕ್ಕಳ ಮೇಲೆ ಇರುವುದು ಸಹಜ. ಅಥವಾ ಯಾರೋ ಇನ್ನೊಬ್ಬರಿಂದ ಹೋಗ್ತಾರೆ ಅಂತ ಹೇಳಿದ್ರೆ ಅವನ ಗ್ರಾಚಾರ ನಿನಗೆ ಯಾಕೆ ಹೋಗ್ಬೇಕು, ಅವನ ಗ್ರಾಚಾರ ನಿನಗೆ ಹಿಡ್ಕೊಳ್ತಾ? ನೋಡಿ, ಸಾಮಾನ್ಯವಾಗಿ ಹೇಳೋದು, ಅವನ ಗ್ರಾಚಾರ ಅವನ ಅನುಭವಿಸ್ತಾ, ನಿನಗೆ ಯಾಕೆ ಹೋಗ್ತೀಯ ಅವನಿಂದೆ, ಸಹಜವಾಗಿ ಹೇಳ್ತಾರೆ. ಆದ್ರೆ ನೋಡಿ, ಸುಮಿತ್ರ ಎಂಥವಳು ಅಂತ ಹೇಳಿದ್ರೆ, ಮಗು ಹೋಗು, ಬೇಗ ಹೋಗು, ಇರಬೇಡ, ರಾಮಚಂದ್ರನಿಂದೆ ಹೋಗು, ರಾಮಚಂದ್ರನಿಗೋಸ್ಕರವೇ ನೀನಿರುದು. ಇವತ್ತಿನಿಂದ ನೋಡಿ ಎಂಥ ಮಾತು ಬೇರೆ ಯಾವ ತಾಯಿ ಹೇಳೋದಿಲ್ಲ. ರಾಮಂ ದಶರಥಂ ವಿದ್ಧಿ, ಇನ್ನು ನಿನಗೆ ನಾನಮ್ಮ ಅಲ್ಲ, ದಶರಥ ಅಪ್ಪ ಅಲ್ಲ ನೀನು. ಮತ್ತೆ ನಿನಗೆ ಇನ್ನು ಮುಂದೆ ಯಾರಪ್ಪ ಅಂದ್ರೆ ರಾಮಚಂದ್ರನೇ ನೀನಪ್ಪ, ನಿನ್ನ ಅಣ್ಣ ಅಲ್ಲ ನಿಮ್ಮಪ್ಪ. ಮತ್ತೆ ಮಾಂ ವಿದ್ಧಿ ಜನಕಾತ್ಮಜ, ನಿನಗಮ್ಮ ಯಾರು ಅಂತ ಹೇಳಿದ್ರೆ ಸುಮಿತ್ರೆ ಅಲ್ಲ, ಸೀತೆ, ಸೀತೆಯೇ ನಿನ್ನಮ್ಮ. ಮತ್ತೆ ಅಯೋಧ್ಯ ನಗರ ಅದೇ ಕಾಡು, ಕಾಡನ್ನೇ ಅಯೋಧ್ಯ ಅಂತ ತಿಳ್ಕೋ. ಗಚ್ಚ ತಾತ ಯಥಾ ಸುಖಂ, ಹೋಗಯ್ಯ ಹೋಗು, ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳಿ ಸುಮಿತ್ರೆ ಕಳಿಸ್ಕೊಟ್ಲು. ಆದ್ರೆ ನೋಡಿ ಎಂಥ ತಾಯಿಯವಳು ಅಂತ. ರಥಮಾರೋಹ ಭದ್ರಂತೆ ರಾಜಪುತ್ರ ಮಹಾಯಶಃ. ಇಷ್ಟಾಗುವಾಗ ಸುಮಂತ್ರ ರಥ ತಂದು ತಯಾರು ಮಾಡಿದ್ದಾನೆ. ಹೇಳ್ತಾನೆ, ರಾಮಚಂದ್ರ ರಥವನ್ನೇರು ಅಂತ. ರಾಮಚಂದ್ರ ರಥ ಏರಿದ, ಲಕ್ಷ್ಮಣ ರಥ ಏರಿದ, ಸೀತೆ ರಥವನ್ನು ಏರಿದ್ಲು. ಏರಿದ ಕೂಡಲೇ ರಾಮಚಂದ್ರ ಹೇಳಿದ, ಹಾ ಗಾಡಿಯನ್ನು ಮುಂದೆ ಓಡಿಸು ಅಂತ. ರಾಮಚಂದ್ರ ಮುಂದೆ ಹೋಗ್ತಾ ಇದ್ದಾನಂತೆ. ಆ ರಥ ಮುಂದೆ ಹೋಗ್ತಾ ಇದೆ. ಪ್ರಯಾತೇತು ಮಹಾರಣ್ಯಂ ಚಿರರಾತ್ರಾಯ ರಾಘವೇ ಬಭೂವ ನಗರೇ ಮೂರ್ಛಾ ಬಲಮೂರ್ಛಾ ಜನಸ್ಯ ಚ. ರಾಮಚಂದ್ರ ಕಾಡಿಗೆ ಹೊರಟ ಅಂತ ಹೇಳಿದ್ರೆ ಜನರೆಲ್ಲ ಅಯೋಧ್ಯ ನಗರಿಗೆ ಮೂರ್ಛೆ ಬಂತು ಅಂತ ಹೇಳ್ತಾರೆ.
ಇಡೀ ಪಟ್ಟಣಕ್ಕೆ ಪಟ್ಟಣವೇ ಮೂರ್ಛೆ ತಪ್ಪಿ ಹೋಯಿತು. ಜನಗಳೆಲ್ಲ ಅಳ್ಳಿಗೆ ಶುರು ಮಾಡಿದ್ರಂತೆ. ಬಾಷ್ಪಪೂರ್ಣ ಮುಖ ಸರ್ವೇ ತಮೂಚುರ್ಭೃಶ ನಿಸ್ವನಾಹ, ಎಲ್ಲ ಕಣ್ಣೀರಿನಿಂದ ತುಂಬಿದವರಾಗಿ ಎಲ್ಲ ಬೈತಾ ಇದ್ದಾರೆ ಅಂದ್ರೆ ಸುಮಂತ್ರನಿಗೆ. ಏನು ಬೈತಾರೆ ಅಂದ್ರೆ, ಸಂಯಚ್ಚ ವಾಜಿನಾಂ ರಶ್ಮೀನ್ ಸೂತಯಾಹಿ ಶನೈ ಶನೈ, ಏ ಗಟ್ಟಿ ಹಿಡ್ಕೊಳ್ಳೋ ಕುದುರೆ ಹಗ್ಗ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವುಗಳು ಓಡ್ತಾ ಇದ್ದಾವೆ, ಅವುಗಳು ಓಡದಾಗ ನೋಡ್ಕೋ, ಯಾಕಂದ್ರೆ ಎಲ್ಲೆಲ್ಲ ಹೋಗ್ತವೆ ಅಂತಲ್ಲ. ಮತ್ತೆ ಬೇಗ ರಾಮಚಂದ್ರ ನಮ್ಮ ಕಣ್ಣಿಂದ ಮರೆ ಆಗ್ಬಿಡ್ತಾರೆ. ನಿಧಾನವಾಗ್ಲಿ ಕೇಳು, ಕುದುರೆಗಳನ್ನ ನಿಧಾನ ಕರ್ಕೊಂಡು ಹೋಗು, ಯಾಕಂದ್ರೆ ಅಷ್ಟೊತ್ತಾದ್ರೂ ರಾಮಚಂದ್ರನ ನೋಡ್ಲಿಕ್ಕಾಗತ್ತಲ್ವ. ಇನ್ನು ಈ ರಾಮಚಂದ್ರನನ್ನ ನೋಡುವ ಭಾಗ್ಯ ನಮಗುಂಟೋ ಇಲ್ವೋ ಗೊತ್ತಿಲ್ಲ. ಅದಕ್ಕಾಗಿ ನಾವು ಹೆಚ್ಚು ಹೊತ್ತು ರಾಮಚಂದ್ರನನ್ನು ನೋಡ್ತೇವೆ. ಇದು ಯಾಕಂದ್ರೆ ದೇವರ ದರ್ಶನ ಮಾಡಿದಾಗೆ ತಿರುಪತಿಗೆ ಹೋಗ್ತೇವೆ, ಹೋಗಿ ಅಲ್ಲಿ ನೋಡ್ಬೇಕು ಅಂತ ಹೇಳ್ಬೇಕಾದ್ರೆ ನೂಕಿ ಬಿಡ್ತಾರೆ. ಹಾಗೆ ಅಂದ್ರೆ ನೋಡಿ, ಇದು ಯಾವಾಗ ಅಂತ ಹೇಳಿದ್ರೆ ಅಪರೂಪ ಆದಾಗ ಮಾತ್ರ. ಒಂದೊಮ್ಮೆ ಅಲ್ಲೇ 4 ಗಂಟೆ ಕೂರಿಸಿಬಿಟ್ರು ಅಂದ್ರೆ ನಿದ್ರೆ ಬರ್ಲಿಕ್ಕೆ ಶುರುವಾಗುತ್ತೆ ನಮ್ಮ ಹಣೆಬರ ಹಾಗೆ. ನಮ್ದು ಯಾಕಂದ್ರೆ ಒಂದು ನಿಮಿಷ ಇನ್ನೇನು ಇಲ್ಲ ಇಲ್ಲ ಅಂದಾಗ್ಬೇಕಾದ್ರೆ ನಮ್ಗೆ ಹೆಚ್ಚು ಆಸಕ್ತಿ. ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಕೂರಿಸಿಬಿಟ್ರು ಅಂತ ಹೇಳಿದ್ರೆ ಆಸಕ್ತಿ ಹೊರಟೋಗ್ಬಿಡ್ತದೆ. ಹಾಗೆ ರಾಮಚಂದ್ರ ಇಷ್ಟು ವರ್ಷಗಳ ಕಾಲ ಇದ್ದ, ಆದರೆ ಈಗ ಕಣ್ಣಿಂದ ಮರೆ ಆಗುತ್ತಾ ಇದ್ದಾನೆ. ಇನ್ನೂ ಕಾಣುವ ಭಾಗ್ಯ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಅದಕ್ಕೋಸ್ಕರ ರಥವನ್ನು ನಿಧಾನ ಓಡಿಸು, ನಿಧಾನ ಓಡಿಸು ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲರೂ ಕೂಡ. ಕೃತಕೃತ್ಯ ಹಿ ವೈದೇಹಿ ಛಾಯೇವಾನುಗತಾಪತಿಂ. ಆ ಸೀತೆ ನಿಜವಾಗ್ಲೂ ಪತಿವ್ರತೆ, ಅವಳು ಧನ್ಯ ಆಯಿತು. ಯಾಕಂದ್ರೆ ಯಾವ ರೀತಿ ಪತಿಯ ಹಿಂದೆ ಹೊರಟಿದ್ದಾಳೆ. ಆ ಲಕ್ಷ್ಮಣ ಏನಪ್ಪ ಮಾಡಿದ್ದಾನೆ, ಈ ರೀತಿ ಜನಗಳೆಲ್ಲ ಮಾತಾಡ್ಕೊಳ್ತಾ ಇದ್ದಾರಂತೆ. ಅಥ ರಾಜಾವೃತ ಸ್ತ್ರೀಭಿ ದೀನಾಭಿರ್ದೀನಚೇತನಃ ನಿರ್ಜಗಾಮ ಪ್ರಿಯ ಪುತ್ರಂ ದ್ರಕ್ಷ್ಯಾಮೀತಿ ಬ್ರುವನ್ ಗೃಹಾತ್ ಶುಶ್ರುವೇ ಚಾಗ್ರತ ಸ್ತ್ರೀಣಾಂ ರುದತೀನಾಂ ಮಹಾಸ್ವನಃ. ದಶರಥನಿಗೆ ಮತ್ತೆ ಎಚ್ಚರ ಆಯಿತು. ಎಚ್ಚರ ಆಗಿ ತಾನು ಹೊರಟು ನಿಂತ, ಏ ರಾಮಚಂದ್ರ ಹೋಗ್ತಾ ಇದ್ದಾನ, ನಾನು ನೋಡ್ಬೇಕು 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 ಅಂತ ಯಾಗೋ ಸ್ತ್ರೀಯರ ಸಹಾಯದಿಂದ ತಾನು ಹೊರಗೆ ಬಂದ. ಹೊರಗೆ ಬಂದು ನೋಡ್ತಾನೆ ರಾಮಚಂದ್ರನ ಗಾಡಿ ನಿಧಾನ ಹೋಗ್ತಾ ಇದೆ. ಕೂಡಲೇ ತಾನು ಸುಮಂತ್ರನಿಗೆ ಹೇಳಿದ, ಓಡಿಸ್ಬೇಡ, ನಿಲ್ಲಿಸು, ಗಾಡಿ ನಿಲ್ಲಿಸು, ಗಾಡಿ ನಿಲ್ಲಿಸು ಅಂತ. ಗಾಡಿ ಒಳಗೆ ಕೂತ ರಾಮಚಂದ್ರ ಹೇಳ್ತಾ ಇದ್ದಾನೆ ಸುಮಂತ್ರನಿಂದಿಗೆ, ಬೇಗ ಓಡಿಸು, ಬೇಗ ಓಡಿಸು ಅಂತ. ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ರಾಜ ಅಲ್ಲಿಂದ ಹೇಳ್ತಾನೆ ಓಡಿಸ್ಬೇಡ ನಿಲ್ಲಿಸು ಅಂತ. ರಾಮ ಹೇಳ್ತಾನೆ ನಿಲ್ಲಿಸ್ಬೇಡ ಓಡಿಸು ಅಂತ. ಏನು ಮಾಡಬೇಕು ಗೊತ್ತಾಗದೆ ಸುಮಂತ್ರನಿ, ಯಾಕಂದ್ರೆ ರಾಜನ ಆದೇಶ, ರಾಮಚಂದ್ರನ ಆದೇಶ, ಏನ್ ಮಾಡಬೇಕು ಗೊತ್ತಾಗದೆ ಒಂದು ಸಲ ಗೊಂದಲಕ್ಕೊಳಗಾಯ್ತಂತೆ. ಕೂಡಲೇ ರಾಮಚಂದ್ರ ಹೇಳ್ತಾನೆ, ನೀನು ಓಡಿಸು, ನಾನು ಹೇಳ್ತೇನೆ. ಅಲ್ಲ, ಈಗ ನೀನೇನೋ ಹೇಳ್ತೀಯ, ಇನ್ನು ನಾನು ವಾಪಸ್ ಬರ್ಬೇಕಾದ್ರೆ ನೀನಿರೋಲ್ಲ. ರಾಜ ನನ್ನ ಹತ್ರ ಕೇಳಿದ್ರೆ ನಾನು ನಿನಗೆ ಹೇಳಿದ್ದಲ್ವಾ, ಯಾಕೆ ಓಡಿಸಿದೆ ಅಂದ್ರೆ? ಅದಕ್ಕೆ ಉಪಾಯ ಹೇಳ್ತಾನೆ, ನೀವು ಹೇಳಿಸಿದ್ ಕೇಳಲೇ ಇಲ್ಲ ಅಂತ ಹೇಳ್ಬಿಡು ಅಂತ. ರಾಮಚಂದ್ರ ಹೇಳೋದು, ನೀವು ಏನು ಹೇಳಿದ್ರೆ ನನಗೆ ಕೇಳಲೇ ಇಲ್ಲ, ಈ ರೀತಿ ಹೇಳು ಅಂತ ಹೇಳಿ. ಯಾಕೆ ನಾನು ಈ ರೀತಿ ಹೇಳ್ತೇನೆ ಅಂತ ಹೇಳಿದ್ರೆ ಒಂದ್ ಮಾತು ಹೇಳ್ತಾನೆ, ಯಾವತ್ತೂ ಕೂಡ ನಾವು ನಾಶ್ರೌಷಮಿತಿ ರಾಜಾನಂ ಉಪಲಬ್ಧೋಪಿ ವಕ್ಷಸಿ ಚಿರಂ ದುಃಖಸ್ಯ ಪಾಪಿಷ್ಠಂ ಇತಿ ರಾಜಸ್ತಮಬ್ರವೀತ್. ನೋಡಯ್ಯ, ಹೆಚ್ಚು ಹೊತ್ತಿಲ್ಲಿದ್ದು ಅಂತ ಹೇಳಿದ್ರೆ ದುಃಖ ಆಗತ್ತೆ, ಅಪ್ಪನಿಗೆ ಇನ್ನೂ ಹೆಚ್ಚು ದುಃಖ ಆಗತ್ತೆ, ಅದು ಇನ್ನೂ ಪಾಪದ ಕೆಲಸ. ಇಲ್ಲಿಂದ ನಾವು ಹೊರಟೋದ್ವು ಅಂತ ಹೇಳಿದ್ರೆ ದುಃಖ ಪಡುವುದಾದ್ರೂ ಕಮ್ಮಿ ಆಗತ್ತೆ. ಅದಕ್ಕಾಗಿ ಚಿರಂ ಸುಖಾಯ ಚಿರಂ ದುಃಖಸ್ಯ ಪಾಪಿಷ್ಠಂ ಅಂತ ಹೇಳ್ತಾನೆ. ಹೆಚ್ಚು ಹೊತ್ತಿದ್ರೆ ತುಂಬಾ ಪಾಪ, ಅದಕ್ಕೆ ಆದಷ್ಟು ಬೇಗ ಇಲ್ಲಿಂದ ಹೊರಟು ಬಿಡೋಣ ಅಂತ. ಹೀಗೆ ರಾಮಚಂದ್ರ ಗಾಡಿ ಓಡಿಸು ಅಂತ ಹೇಳ್ತಾ ಇದ್ದಾನಂತೆ. ಕೌಸಲ್ಯ ಆದರೂ ರಾಮಚಂದ್ರನ ಹಿಂದೆ ಓಡಿ ಓಡಿ ಬಂದಿದ್ದಾಳಂತೆ. ಮಗ ಹೊರಟೋಗ್ತಾ ಇದ್ದಾನೆ ಯಾಕೆ ಅಂತ ವಾಲ್ಮೀಕಿಗಳು ಹೇಳ್ತಾರೆ, ಒಂದು ಹಸುವನ್ನ ಎಳ್ಕೊಂಬಂದ ಹಟ್ಟಿಯೊಳಗೆ ಕಟ್ತಾ ಇದ್ದಾರಂತೆ. ಹೊರಗೆ ಕರುವನ್ನು ನೋಡಿ ಅದು ಅಂಬೇ ಅಂಬೆ ಅಂತ ಕೂಗುತ್ತಾ ಇದೆಯಂತೆ. ತನ್ನ ಕರು ಹೊರಗಿದೆ, ಆ ಕರುವನ್ನು ತಾನು ಸೇರ್ಕೊಳ್ಬೇಕು, ಅದಕ್ಕೆ ಹಾಲು ಕೊಡಬೇಕು. ಅದಕ್ಕೋಸ್ಕರ ಆ ತಾಯಿ ಹಸು ಯಾವ ರೀತಿ ಅಂಬಾ ಅಂತ ಹೇಳ್ತಾ ಇರ್ತದೆ, ಆದರೆ ಆ ಹಸುವಿನ ಯಜಮಾನ ಮಾತ್ರ ಹಸು ಎಳ್ಕೊಂಡು ಬರ್ತಾ ಇರ್ತಾನೆ. ಆ ರೀತಿ ಕಥೆ ಆಗಿದೆಯಂತೆ. ಕೌಸಲ್ಯ ತನ್ನ ಮಗ ಹೋಗ್ತಾ ಇದ್ದಾನೆ, ಪ್ರಾಣಕ್ಕಿಂತಲೂ ಪ್ರಿಯನಾದ ಮಗ, ಅದಕ್ಕೋಸ್ಕರ ತಾನು ಅಳ್ತಾ ಇದ್ದಾಳಂತೆ, ರಾಮಚಂದ್ರನ ಹಿಂದೆ ಓಡಿ ಹೋಗ್ತಾ ಇದ್ದಾಳಂತೆ. ಆದರೆ ರಾಮಚಂದ್ರ ಮಾತ್ರ ಬೇಗ ಹೋಗು ಬೇಗ ಹೋಗು ಅಂತ ಹೇಳ್ತಾ ಇದ್ದಾನೆ. ಇಡೀ ಅಯೋಧ್ಯೆಗೆ ದುಃಖ ತಪ್ತವಾಗಿದೆಯಂತೆ. ಎಲ್ಲಿವರೆಗೆ ಅಂದ್ರೆ ಕಡೆಗೆ ತಡಿಲಿಕ್ಕಾಗದೆ ಎಲ್ಲ ರಾಮಚಂದ್ರನ ಹಿಂದೆಯೇ ಹೊರಟು ಬಿಟ್ಟಿದ್ದಾರಂತೆ. ಅವರಿವರೇನು ಬಾಲಕರಿಂದ ಹಿಡಿದು ವೃದ್ಧರ ತನಕ ಬಹಳ ಸುಂದರವಾದ ವರ್ಣನೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾರಿಗೆ ಯಾವುದೂ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾರೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಹಾಲು ಕುಡಿಸ್ತಾ ಇದ್ದಂತಹ ತಾಯಿ ತನ್ನ ಮಗುವನ್ನೇ ನೂಕಿಬಿಟ್ಟಿದ್ದಾಳಂತೆ. ಆ ಸಮಯದಲ್ಲಿ ಯಾರೋ ಒಬ್ಳು ಮಗುವನ್ನು ಹೆತ್ಲಂತೆ. ಹೆತ್ತವಳು ಮಗು ಹುಟ್ಟಿದ ಖುಷಿಯಲ್ಲ, ಯಾವ ಗಳಿಗೆಯಲ್ಲಿ ಮಗು ಹುಟ್ಟುತ್ತೋ ರಾಮಚಂದ್ರ ಕಾಡಿಗೆ ಹೋದ್ನಲ್ವಾ ಅಂತ ಹೇಳ್ತಾರೆ. ಈ ರೀತಿ ಎಲ್ಲರೂ ಕೂಡ ದುಃಖ ಪಡ್ತಾ ಇದ್ದಾರಂತೆ. ಬರೀ ಮನುಷ್ಯರು ಮಾತ್ರ ಅಲ್ಲ, ಪರಿಸರ ಯಾವ ರೀತಿ ತಾನು ದುಃಖ ಪಡ್ತಾ ಇದೆ ಅದನ್ನೆಲ್ಲ ರಾಮಾಯಣ ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ. ಪ್ರತಿಯೊಂದು ರಾಜನಂತೂ ತಾನು ಮೂರ್ಛೆ ತಪ್ಪಿ ಮತ್ತೆ ಮತ್ತೆ ಮೂರ್ಛೆ ತಪ್ಪಿ ಹೋಗ್ತಾ ಇದ್ದಾನಂತೆ. ವೃದ್ಧರು, ಬ್ರಾಹ್ಮಣರು, ಅನೇಕ ವಾಜಪೇಯಿ ಯಾಗ, ಅಶ್ವಮೇಧ ಯಾಗ ಎಲ್ಲ ಮಾಡಿದವರು ರಾಮಚಂದ್ರನನ್ನು ಬಿಟ್ಟಿರ್ಲಿಕ್ಕಾಗೋಲ್ಲ. ಅವರು ಕೂಡ ರಾಮಚಂದ್ರನ ಹಿಂದೆ ಹೋಗ್ತಾ ಇದ್ದಾರಂತೆ, ಹೋಗ್ತಾ ಇದ್ದಾರಂತೆ. ರಾಮಚಂದ್ರನಾದರೂ ಸುಮಂತ್ರನಿಗೆ ಹೇಳ್ತಾನೆ, ಬೇಗ ಓಡಿಸಯ್ಯ, ಬೇಗ ಓಡಿಸಯ್ಯ, ಗಾಡಿ ಬೇಗ ಓಡಿಸು ಅಂತ. ಗಾಡಿಯೇನು ಬೇಗ ಓಡಿಸ್ತಾನೆ. ಅವನಿಗೇನು ರಾಮಚಂದ್ರ ಅಂದ್ರೆ, ನಾ ಬೇಗ ರಥ ಹೋಯ್ತಂದ್ರೆ ಇವರಿಗೆ ಹಿಂದಿಂದ ಬರ್ಲಿಕ್ಕಾಗೋಲ್ಲ ಅಂತ. ಆದ್ರೆ ಇವ್ರು ಬಿಡ್ತಾರೇನು, ಎಲ್ಲ ಓಡಿ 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 ಬರ್ತಾರಂತೆ. ಪಾಪ ಮುದುಕರು ಬೆನ್ನು ಬಾಗಿ ಹೋಗಿದೆ. ಆದ್ರೆ ಅವ್ರು ಹೇಳ್ತಾನೆ, ರಾಮಚಂದ್ರ ನಮ್ಮನ್ ಬಿಟ್ಟು ಹೋಗ್ಬೇಡ, ನಮ್ಮನ್ ಬಿಟ್ಟು ಹೋಗ್ಬೇಡ ಅಂತ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ನಿಜವಾಗಿಯೂ ಕೂಡ ಅನ್ವರ್ಥವಾಗೋದು ಆ ಸಂದರ್ಭದಲ್ಲಿ. ಯಾವ ಪ್ರಜೆಗಳಿಗೂ ಕೂಡ ರಾಮಚಂದ್ರನನ್ನು ಬಿಡ್ಲಿಕ್ಕಾಗ್ತಾ ಇಲ್ಲ. ಬರಿದೆ ಮಾತೇ ಕಿನ್ನು ಅರಿತು ಪೇಳುವೆನಯ್ಯ ನಾವು ಬರೀ ಪದ್ಯ ಹೇಳ್ತೇನೆ ನೋಡಿ, ಆಗಿನ ಕಾಲದಲ್ಲಿ ಒಬ್ರಿಗೂ ಎಲ್ಲಿವರೆಗೆ ಅಂದ್ರೆ ನೋಡಿ, ಬೆನ್ನು ಬಾಗಿದ ವೃದ್ಧರು ಕೂಡ ತಾವು ಹೊರಟು ನಿಂತಿದ್ದಾರಂತೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಓಡಿ ಓಡಿ ಹೋಗಬೇಕಾದ್ರೆ ಕೆಳಗೆ ಬೀಳ್ತಾರಂತೆ, ಕಾಲು ತರ್ಚಿತದಂತೆ, ಗಾಯ ಆಗುತ್ತದಂತೆ, ರಕ್ತ ಸುರಿತದಂತೆ. ಆದ್ರೆ ಆ ನೋವು ಅವರನ್ನು ಬಾಧಿಸ್ತಾ ಇಲ್ವಂತೆ. ಈ ನೋವಿನ ಮುಂದೆ ರಾಯೋ ರಾಮಚಂದ್ರನನ್ನು ಕಳ್ಕೊಳ್ತಾ ಇದ್ದೇವಲ್ವ ಅಂತ, ಆದರೆ ಹಿಂದೆ ಇದು ನೋವಾಗ್ತಾ ಇಲ್ವಂತ. ಮುಲ್ಲನ್ನ ತುಳಿದುಕೊಂಡು ಹೋಗ್ತಾರಂತೆ, ಕಲ್ಲನ್ನ ತುಳಿದುಕೊಂಡು ಹೋಗ್ತಾರಂತೆ, ಕೆಲವರು ಕೆಳಗೆ ಬೀಳ್ತಾರಂತೆ, ಅವರನ್ನ ಕೆಲವರು ಮೆಟ್ಕೊಂಡು ಹೋಗ್ತಾರಂತೆ. ಆದರೆ ಅದು ಯಾವುದು ನೋವಾಗುದಿಲ್ವಂತೆ ಅವ್ರಿಗೆ. ಏನಂದ್ರೆ ರಾಮಚಂದ್ರ ನಮ್ಮಿಂದ ದೂರ ಆಗ್ತಾ ಇದ್ದಾನೆ ಅಂತ. ಅದನ್ನೇ ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ರಾಯತ ಮುನಿದರೆ ರಾಜ್ಯವನೇ ಬಿಡಬಹುದು. ನೋಡಿ, ಹೀಗೆ ರಾಜ್ಯವನ್ನೇ ಬಿಟ್ಟು ಹೊರಟು ಬಿಡ್ಬೋದು ಅಂತ. ಆದ್ರೆ ಕಾಯಜ ಪಿತ ನಿನ್ನ ಅಡಿಯ ಬಿಡಲಾರದೋ. ಇದೆ ಆ ಭಗವಂತನನ್ನ ಮಾತ್ರ ಇದೇ ಭಕ್ತಿ ನೋಡಿ. ಭಕ್ತಿ ಅಂತ ಹೇಳಿದ್ರೆ ಏನು ಅಂತ ನಿಮಗೆ ಶಾಸ್ತ್ರೀಯವಾಗಿ ಇಷ್ಟು ವರ್ಣನೆ ಕೊಡೋದನ್ನ ರಾಮಾಯಣ ಒಂದು ಘಟನೆ ಮೂಲಕ ತಿಳಿಸ್ಕೊಟ್ಬಿಡ್ತದೆ ನೋಡಿ. ಇಷ್ಟು ಸರಳವಾಗಿ ಇನ್ನೆಲ್ಲಿ ಭಕ್ತಿಯ ವಿವರಣೆ ಕೊಡ್ಲಿಕ್ಕಾಗತ್ತೆ ಹೇಳಿ? ರಾಮಚಂದ್ರನ ಮಹಾತ್ಮೆ ಅಷ್ಟು ಗೊತ್ತವರಿಗೆ, ರಾಮಚಂದ್ರನ ಗುಣಗಳದಷ್ಟು ಗೊತ್ತು, ಅದಕ್ಕೆ ರಾಮಚಂದ್ರನನ್ನು ಬಿಡ್ಲಿಕ್ಕಾಗೋಲ್ಲ. ಆ ರೀತಿ ಏನನ್ನೂ ಲೆಕ್ಕಿಸದೆ ರಾಮಚಂದ್ರನನ್ನೇ ಹೋಗ್ತಾ ಇದ್ದಾರಂತೆ. ಕಡೆಗೆ ರಾಮಚಂದ್ರನಿಗೆ ಆ ಪಾಪ ವೃದ್ಧರಾದ ಬ್ರಾಹ್ಮಣರು, ತಾನು ಯಾರನ್ನು ಗೌರವಿಸ್ತಾ ಇದ್ದೆ ಅಂಥವರು ಕೂಡ ಇವತ್ತು ತನ್ನಿಂದ ಬರ್ತಾ ಇದ್ದಾರೆ ಅಂದ್ರೆ ಕೂಡಲೇ ಸುಮಂತ್ರನಿಗೆ ಹೇಳಿದ, ಸುಮಂತ್ರ ರಥ ನಿಲ್ಸು, ರಥ ನಿಲ್ಸು ಅಂತ. ರಥ ನಿಂತಿತು. ಕೂಡಲೇ ರಾಮಚಂದ್ರ ರಥದಿಂದ ಕೆಳಗಿಳಿದ. ಯಾಕಂದ್ರೆ ಬ್ರಾಹ್ಮಣರು ಬಿದ್ದುಕೊಂಡು ಎದ್ದುಕೊಂಡು ಬರ್ತಾ ಇದ್ರೆ ನಾನು ಈ ರೀತಿ ರಥದಲ್ಲಿ ಹೋಗುದಾ ಅಂತ ನಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ನಂತೆ. ಪಾಪ ನೋಡಿ, ಪಾಪ ಎಂಥವ್ರು ಅಂದ್ರೆ ವಾಜಪೇಯಿ ಯಾಗ ಮಾಡಿದವರು. ವಾಜಪೇಯಿ ಯಾರೋ ಒಬ್ಬ ಅಂದ್ರೆ ವಾಜಪೇಯಿ ಯಾಗ ಮಾಡಿದವನು, ಅವನಿಗೆ ವಾಜಪೇಯಿ ಯಾಗ ಮಾಡಿದ್ದಕ್ಕೆ ಛತ್ರ ಕೊಟ್ಟಿದ್ದಾರೆ. ಆ ಛತ್ರ ಪಾಪ ಹಿಡ್ಕೊಂಡು ಓಡಿ ಬಂದನಂತೆ ಆ ಬ್ರಾಹ್ಮಣ ರಾಮಚಂದ್ರ. ರಾಮಚಂದ್ರ, ನಿನಗೆ ಸಿಂಹಾಸನದ ರಾಜ್ಯದ ಕೊಡೆ ಇಲ್ದಿದ್ರೇನು ನಂದಿದೆ, ನನ್ ಕೊಡೆ ಹಿಡಿತೇನೆ ನೋಡಿ ನಿನಗೆ, ಯಾಕಂದ್ರೆ ಇದು ವಾಜಪೇಯಿ ಯಾಗ ಮಾಡಿದಕ್ಕೆ ನನಗೆ ಕೊಟ್ಟದ್ದು, ನಿನಗಲ್ದೆ ಇನ್ಯಾರಿಗಿರುವುದು ಅಂತ. ಈ ರೀತಿ ಎಲ್ಲ ಬ್ರಾಹ್ಮಣರು ಬರ್ತಾ ಇದ್ದಾರಂತೆ ರಾಮಚಂದ್ರನಿಗೋಸ್ಕರ. ರಾಮಚಂದ್ರನಿಗೆ ಇವರನ್ನು ಬಿಟ್ಟು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲೊಂದು ನಾವು ಗಮನಿಸಬೇಕಾದದ್ದು, ಅಲ್ಲ, ಊರಿಗೆ ಊರೇ ರಾಮಚಂದ್ರ ಹೋಗೋದು ಬೇಡ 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 ಅಂತ ಹೇಳ್ತಾ ಇದೆ. ಅಪ್ಪನೂ ಹೇಳ್ತಾ ಇದ್ದಾರೆ ಹೋಗೋದು ಬೇಡ ನೀನು ಅಂತ, ಅಮ್ಮ ಹೇಳ್ತಾಳೆ ಹೋಗೋದು ಬೇಡ ಅಂತ. ಇವರಿಷ್ಟು ಜನರ ಮನಸ್ಸಿಗೆ ನೋವು ಮಾಡ್ತಾ ರಾಮಚಂದ್ರ ಕಾಡಿಗೆ ಹೋಗೋದು ಸರಿಯಾ?
ಇದೊಂದು ಪ್ರಶ್ನೆ ಸಾಮಾನ್ಯವಾಗಿ ನಮ್ಮ ಮನಸ್ಸಿಗೆ ಬರ್ತದೆ. ಯಾಕಂದ್ರೆ ನೋಡಿ, ಅಪ್ಪನ ಮಾತು ಸತ್ಯ ಮಾಡಬೇಕು ಅಂತ ಒಂದೇ ಒಂದು ಹಠಕ್ಕೋಸ್ಕರ ಇಷ್ಟು ಲಕ್ಷಾಂತರ ಸಾವಿರಾರು ಮಂದಿಯ ಮನಸ್ಸಿಗೆ ನೋವು ಮಾಡೋದು ಎಷ್ಟು ಸರಿ ಅದು? ಇದು ಸರಿಯಲ್ಲ ಇದು. ಮತ್ತೆ ಅಪ್ಪನ ಮಾತನ್ನು ಬೇರೆ ಯಾವ ರೀತಿಯಿಂದಲಾದರೂ ತಾನು ಸರಿ ಮಾಡಬಹುದಿತ್ತು, ಅಥವಾ ಕೈಕೇಯಿಗೆ ಬೇರೆ ಏನೊಂದು ಉಪಾಯದಿಂದ ಸರಿ ಮಾಡಬಹುದಿತ್ತು. ಹಾಗೆ ಮಾಡೋದು ಬಿಟ್ಟು ಯಾಕೆ ತಾನು ಕಾಡಿಗೆ ಇಷ್ಟು ಜನರು, ಅದು ಇಂಥ ಬ್ರಾಹ್ಮಣರ ಮನಸ್ಸಿಗೆ ನೋವು ಮಾಡಿ ಯಾಕೆ ಹೋಗ್ತಾ ಇದ್ದಾನೆ ರಾಮಚಂದ್ರ? ಇಂಥ ಹಠ ಯಾಕೆ? ಯಾಕಂದ್ರೆ ದಶರಥನೇ ಹೇಳಿದ, ನನಗಿದು ಇಷ್ಟ ಅಲ್ಲ, ನೀನು ಕಾಡಿಗೆ ಹೋಗೋದು ನನಗಿಷ್ಟ ಅಲ್ಲ, ನೀನು ರಾಜ ಆಗೋದೇ ನನಗಿಷ್ಟ ಅಂತ. ಅಷ್ಟಿದ್ರೂ ಯಾಕೆ ಹಠ ಹಿಡಿತಾ ಇದ್ದಾನೆ? ಸಾಮಾನ್ಯ ನಮಗೊಂದು ಬರುವ ಪ್ರಶ್ನೆ ನೋಡಿ. ಇದಕ್ಕೆ ಮಧ್ವಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಉತ್ತರ ಕೊಡ್ತಾರೆ. ಇಲ್ದಿರೆ ನಿಮಗೆ ಗೊತ್ತಾಗೋಲ್ಲ ಯಾಕೋಸ್ಕರ ರಾಮಚಂದ್ರ ಕಾಡಿಗೆ ಹೋಗ್ತಾ ಇದ್ದಾನೆ ಇವತ್ತು ಅಂತ ಹೇಳಿದ್ರೆ, ಇಡೀ ಜಗತ್ತು ತಿಳ್ಕೊಂಡಿದ್ದೇನು ಅಂತ ಹೇಳಿದ್ರೆ ತಂದೆಯ ಮಾತನ್ನ ಸತ್ಯ ಮಾಡ್ಲಿಕ್ಕೋಸ್ಕರ ಅಂತ ಅಲ್ಲ. ಯಾಕಂದ್ರೆ ರಾಮಚಂದ್ರ ಇವತ್ತು ಕಾಡಿಗೆ ಹೋಗ್ತಾ ಇರುವುದು, ಕಾಡಿನಲ್ಲಿ ರಾಮಚಂದ್ರನಿಗೋಸ್ಕರ ಸಾವಿರ ವರ್ಷದಿಂದ ಕಾಯ್ತಾ ಇದ್ದಾರೆ ಪಾಪ ಕೆಲವರು. ತ್ರಿದಶ ಮುನಿ ಕೃತೇ ರಣ್ಯಮೇವಾ ವಿವೇಶ, ಯಾವಾಗ ರಾಮ ಬರ್ತಾನೆ, ಯಾವಾಗ ರಾಮ ಬರ್ತಾನೆ ಅಂತ ಯಾರು? ಅದೇ ಋಷಿಮುನಿಗಳು. ಆ ಋಷಿಮುನಿಗಳು ಯಾವತ್ತಿಂದಲೋ ರಾಮನಿಗೋಸ್ಕರ ಕಾಯ್ತಾ ಇದ್ದಾರೆ, ರಾಮನ ರಕ್ಷಣೆಗೋಸ್ಕರ ಕಾಯ್ತಾ ಇದ್ದಾರೆ. ಇದು ಈ ಯಾರಿಗಾದ್ರೂ ಗೊತ್ತಾ? ಊರಿನವರಿಗೆ, ಇವರು ಯಾರಿಗೂ ಗೊತ್ತಿಲ್ಲ, ಆದರೆ ರಾಮನಿಗೆ ಗೊತ್ತು. ಅದಕ್ಕೋಸ್ಕರ ಹೇಳಿದ್ದು ರಾಜ್ಯೋವಾ ವನವಾಸೋವಾ ವನವಾಸೋ ಮಹೋದಯ ಅಂತ. ಕಾಡಾದ್ರೇನು ನಾಡಾದ್ರೇನು ನನಗೆರಡೂ ಒಂದೇ ಅಂತ. ಯಾಕಂದ್ರೆ ನನ್ನ ಭಕ್ತರು ಅಲ್ಲೂ ಇದ್ದಾರೆ, ಕಾಡಲ್ಲೂ ನನ್ನ ಭಕ್ತರಿದ್ದಾರೆ, ನಾಡಲ್ಲೂ ನನ್ನ ಭಕ್ತರಿದ್ದಾರೆ. ನೀವು ಬರೀ ಇಲ್ಲೇ ಇರಿ ಅಂತ ಹೇಳಿದ್ರೆ ಪಾಪ ಅಲ್ಲಿರುವವ್ರ ಕಥೆ ಏನು? ಅವರನ್ನು, ಯಾಕಂದ್ರೆ ನೀವು ಇವಾಗ ನನ್ನ ನೋಡ್ತಾ ಇರೋದು, ಅವರಾಗಲ್ಲ, ಯಾವತ್ತಿಂದಲೂ ನನ್ನನ್ನು ನೋಡ್ತಾ ಇದ್ದಾರೆ, ನನಗೋಸ್ಕರ ಅವರು ಹಪಹಪಿಸ್ತಾ ಇದ್ದಾರೆ, ಅವರಿಗೋಸ್ಕರ ಹೊರಡ್ತಾ ಇದ್ದಾನೆ ರಾಮಚಂದ್ರ. ಋಷಿ ಮುನಿಗಳನ್ನು ಉದ್ಧಾರ ಮಾಡಲಿಕ್ಕೋಸ್ಕರ, ಜಗತ್ತನ್ನ ರಾವಣನ ಕೈಯಿಂದ ಬಿಡುಗಡೆಗೊಳಿಸ್ಲಿಕ್ಕೋಸ್ಕರ ಹೋಗ್ತಾ ಇದ್ದಾನೆ. ಆದರೆ ಇಂಥ ದೊಡ್ಡ ಉದ್ದೇಶ ಇವರು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ರಾಮಚಂದ್ರ ಹೇಳಲಿಕ್ಕೆ ಹೋಗಲೂ ಇಲ್ಲ. ಆದರೆ ಋಷಿಗಳಿಗೆ ಸ್ಪಷ್ಟ ಗೊತ್ತು, ರಾಮಚಂದ್ರ ಬಂದೇ ಬರ್ತಾನೆ, ರಾಮಚಂದ್ರ ಬಂದೇ ಬರ್ತಾನೆ ಅಂತ. ಅದಕ್ಕೋಸ್ಕರ ಈ ಕಡೆಯಿಂದ ಅಯೋಧ್ಯೆಗೆ ಅಯೋಧ್ಯೆಯೇ ಕಣ್ಣೀರಿಡ್ತಾ ಇದ್ರೆ, ಆ ಕಡೆಯಿಂದ ಇಡೀ ಕಾಡಿನಲ್ಲಿರುವ ಋಷಿಮುನಿಗಳೆಲ್ಲ, ಯಾಕಂದ್ರೆ ಅವರು ದಿವ್ಯ ಜ್ಞಾನಿಗಳಲ್ವ, ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಆದರೆ ಇವರದ್ದು ದುಃಖದ ಕಣ್ಣೀರು, ಇವರದ್ದು ಆನಂದದ ಕಣ್ಣೀರು. <laughs> ಯಾಕಂದ್ರೆ ಆನಂದ ಬಾಷ್ಪ, ಇಷ್ಟು ದಿನ ಯಾತಕ್ಕೋಸ್ಕರ ನಾವು ಕಾಯ್ತಾ ಇದ್ವು, ಆ ರಾಮಚಂದ್ರ ಇವತ್ತು ಬರ್ತಾ ಇದ್ದಾನೆ, ಕಾಡಿಗೆ ಬರ್ತಾ ಇದ್ದಾನೆ, ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ ಅಂತ. ನೋಡಿ, ಇದು ರಹಸ್ಯ. ಇದನ್ನು ಆಚಾರ್ಯರು ಬಹಳ ಸ್ಪಷ್ಟ ಹೇಳಿ ತಿಳಿಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ರಾಮ ಹಠ ಹಿಡಿದು ಹೋಗ್ತಾ ಇದ್ದಾನೆ. ತಂದೆಯ ಮಾತನ್ನ ಪಾಲಿಸುವುದು ಅಂದ್ರೆ ನೆಪ ಮಾತ್ರ, ಆದರೆ ನಿಜವಾಗಿ ಏನು ಅಂದ್ರೆ ಋಷಿಮುನಿಗಳನ್ನು ಉದ್ಧಾರ ಮಾಡುವುದು, ರಾವಣನ ಸಂಹಾರ ಮಾಡುವುದು. ಅದಕ್ಕಾಗಿ ಕಾಡಿಗೆ ಹೊರಟ.
ಅವತ್ತು ರಾತ್ರಿ ಅಲ್ಲೇ ತಂಗಿದ, ತಮಸಾ ನದಿ ತೀರದಲ್ಲಿ ತಂಗಿದ. ಯಾಕಂದ್ರೆ ಎಲ್ಲ ಹಿಂದಿಂದ ಬಂದಿದ್ದಾರಲ್ವ, ಇವರೊಟ್ಟಿಗೆ ಹೋಗುದು ಸರಿಯಲ್ಲ, ಅದಕ್ಕೋಸ್ಕರ ರಾತ್ರಿ ತಂಗಿದ. ರಾತ್ರಿ ಎಲ್ಲರೂ ಮಲ್ಕೊಂಡ್ರು, ನಾವು ರಾಮನೊಟ್ಟಿಗೆ ಹೋಗ್ಬೋದು, ರಾಮ ಎಲ್ಲಿ ಹೋಗ್ತಾನೋ ಅಲ್ಲೇ ನಾವು ಅಂತ. ಮಧ್ಯರಾತ್ರಿ ಕಳೆದ ಮೇಲೆ ಎಲ್ಲ ಪ್ರಜೆಗಳಿಗೆ ನಿದ್ರೆ ಬಂದಿದೆ. ಅಂಥ ಸಂದರ್ಭದಲ್ಲಿ ರಾಮಚಂದ್ರ ನಿಧಾನವಾಗಿ ಸುಮಂತ್ರನನ್ನೇ ಎಬ್ಬಿಸ್ತಾನೆ. ಸುಮಂತ್ರನಿಗೆ ಹೇಳ್ತಾನೆ, ಸುಮಂತ್ರ, ಈಗಿಂದೀಗಲೇ ನಾವು ಹೊರಡೋಣ ಅಂತ, ನೀನು ರಥದಲ್ಲಿ ಕೂತ್ಕೋ, ರಥದಲ್ಲಿ ಕೂತು ನಮ್ಮನ್ನು ಕೂರಿಸಿಕೊಂಡು ಸೀದಾ ಅಯೋಧ್ಯೆ ಕಡೆಗೆ ರಥವನ್ನು ಕರ್ಕೊಂಡು ಹೋಗು. ಸುಮಾರು ದೂರ ಹೋದ್ಮೇಲೆ, ಅಂದ್ರೆ ಒಂದು ಕೆಲವು ಯೋಜನ ದೂರ ಹೋದ್ಮೇಲೆ ಮತ್ತೆ ವಾಪಸ್ ಬಾ. ಆಗ ಜನಗಳು ಏನ್ ತಿಳ್ಕೊಳ್ತಾರೆ ಅಂದ್ರೆ, ನಾಳೆ ಬೆಳಗ್ಗೆ ನಮ್ಮ ಇಲ್ಲದೆ ಇರುವುದನ್ನು ನೋಡಿ ರಥ ಯಾವ ಕಡೆ ಹೋಗಿದೆ ಅಂತ ನೋಡ್ತಾರೆ. ರಥ ಅಯೋಧ್ಯೆ ಕಡೆಗೆ ಹೋಗಿದೆ ಅಂತ ಗೊತ್ತಾದ ಕೂಡಲೇ ಮತ್ತೆ ತಾವು ಅಯೋಧ್ಯೆ ಕಡೆಗೆ ಹೋಗ್ತಾರೆ. ನಾವು ಯಾವತ್ತೂ ಈ ಪ್ರಜೆಗಳನ್ನು ಕರ್ಕೊಂಡು ಹೋಗೋದು ಒಳ್ಳೇದಲ್ಲ, ಯಾಕಂದ್ರೆ ಅದು ದಶರಥನಿಗೆ ಅವಮಾನ ಮಾಡಿದಾಗೆ ಅಂತ ಹೇಳಿ ರಾಮಚಂದ್ರ ರಥದಲ್ಲಿ ತಾನು ಕೂತ ಸುಮಂತ್ರನಿಗೆ ಆದೇಶ ಮಾಡಿದ. ಸುಮಂತ್ರ ತಾನು ಹಾಗೆಯೇ ಮಾಡಿದ. ಹಾಗೆ ಅಯೋಧ್ಯೆ ಕಡೆಗೆ ತಿರುಗಿಸಿ ರಥವನ್ನ ಮತ್ತೆ ಸುಮಾರು ದೂರ ಹೋಗಿ ಮತ್ತೆ ವಾಪಸ್ ಹೊರಟೆ ಬಿಟ್ರು. ಬೆಳಗಾಯ್ತು, ಎಲ್ಲಾ ಪ್ರಜೆಗಳು ಕೂಡ ತಾವು ಎದ್ದು ನೋಡ್ತಾರೆ, ರಾಮಚಂದ್ರ ಇಲ್ಲ. ಕೂಡಲೇ ದಿಗಸ್ತು ಖಲು ನಿದ್ರಾ ಅಂತ ಯಯಾಪಹತ ಚೇತಸ, ಥಿ, ಈ ನಿದ್ರೆಗೊಂದು ಧಿಕ್ಕಾರ ಇರಲಿ, ಯಾಕಂದ್ರೆ ರಾಮನಿಂದ ನಮ್ಮನ್ನು ದೂರ ಮಾಡಿಬಿಡ್ತಲ್ವ ಈ ನಿದ್ರೆ. ನಮಗೂ ಅಷ್ಟೇ, ನಿದ್ರೆ ಬಂತು ಅಂತ ಹೇಳಿದ್ರೆ ರಾಮನಿಂದಲ್ಲ, ರಾಮನ ಕಥೆಯಿಂದಲೂ ದೂರ ಆಗ್ಬಿಡ್ತೇವೆ ನಾವು. ಅಂದ್ರೆ ನೋಡಿ, ಅದಕ್ಕೆ ಈ ನಿದ್ರೆ ಅಂತಹದ್ದು ನಮ್ಮನ್ನ ರಾಮನಿಂದ ದೂರ ಮಾಡಿಬಿಡ್ತಲ್ವ ಅಂತ ಹೇಳಿ ತಾವು ಧಿಕ್ಕಾರ ಹಾಕ್ತಾರಂತೆ, ನೋಡ್ತಾರಂತೆ, ಎಲ್ಲಿ ರಾಮಚಂದ್ರ, ಎಲ್ಲಿ ರಾಮಚಂದ್ರ ಎಲ್ಲಿ ಅಂತ. ಕಡೆಗೆ ರಥವನ್ನು ನೋಡ್ತಾರೆ, ರಥ ಅಯೋಧ್ಯೆ ಕಡೆಗೆ ಹೊರಟಿದೆ. ತಾವು ಅಯೋಧ್ಯೆ ಕಡೆಗೆ ಹೊರಟರು, ಸೀದಾ ಅಯೋಧ್ಯೆಗೆ ಹೋದ್ರು. ಅಯೋಧ್ಯೆಗೆ ಹೋದ್ರಲ್ಲಿದ್ದಾನೆ ರಾಮ, ರಾಮ ಬೇರೆ ಕಡೆ ಹೋಗಿ ಆಗಿದೆ. ರಾಮನಾದರೂ ತಾನು ಅಲ್ಲಿಂದ ಸೀದಾ ಆ ತಮಸಾ ನದಿಯನ್ನು ದಾಟಿ, ನಂತರ ಅಲ್ಲಿಂದ ಸರಯೂ ನದಿ, ಅಲ್ಲಿಂದ ಮತ್ತೆ ತಾನು ಗಂಗಾ ನದಿಯ ತೀರಕ್ಕೆ ಬಂದ. ಗಂಗಾ ನದಿಯ ತಟದಲ್ಲಿ ಇದ್ದದ್ದೇ ಈ ನಿಷಾದ ಬೇಡರ ರಾಜ ಗುಹ, ಗುಹನ ರಾಜ್ಯ. ಆ ಗುಹನಿಗೆ ರಾಮಚಂದ್ರ ತನ್ನ ಸಾಮ್ರಾಜ್ಯಕ್ಕೆ ಬಂದದ್ದು ಗೊತ್ತಾಯ್ತು, ತನ್ನ ಊರಿಗೆ ಬಂದದ್ದು ಗೊತ್ತಾಯ್ತು. ತನ್ನ ದೂತರ ಮೂಲಕ ಕೂಡಲೇ ತಾನು ಬಂದ ರಾಮನನ್ನ ಸತ್ಕಾರ ಮಾಡಲಿಕ್ಕೋಸ್ಕರ.